ಭಾರತೀಯ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಚಿಕ್ಕಮಗಳೂರಿನ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಅದರಂತೆ ಆರರಿಂದ ಹದಿನಾರು ವರ್ಷದ ಮಕ್ಕಳಿಗೆ ಉಚಿತ ಬೇಸಿಗೆ ಶಿಬಿರವನ್ನು ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯ ಶಂಕರ ಮಠದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಶಿಬಿರದಲ್ಲಿ ಮಕ್ಕಳಿಗೆ ಶ್ಲೋಕ, ಸಂಗೀತ, ಸ್ವಯಂ ರಕ್ಷಣೆ, ತುರ್ತು ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆ, ಚಿತ್ರಕಲೆ ಸೇರಿದಂತೆ ಬಗೆ ಬಗೆಯ ಚಟುವಟಿಕೆಗಳನ್ನು ಆಯೋಜಿಸಿ ಮಕ್ಕಳಿಗೆ ಸಾಮಾನ್ಯ ಜ್ಞಾನ ವೃದ್ಧಿಯ ಜೊತೆಗೆ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯವನ್ನು ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಮಾಡಲಾಯಿತು.
ನೀರನ್ನ ಪ್ರೆಸ್ ಮಾಡಿ, ಇನ್ ಕೇಸ್ ನೀವು ಚೆಸ್ಟ್ ಅನ್ನ ಇಲ್ಲಿ ಪ್ರೆಸ್ ಮಾಡಿದಾಗ ನೀರೆಲ್ಲ ಹೊರಗಡೆ ಹೋದಾಗ ಸಮ್ ಟೈಮ್ಸ್ ಎದ್ದೇಳ್ತಾರೆ. ನೋಡಿದೀರಾ? ಎದ್ದೇಳ್ತಾರೆ ಅಂತ ಹೇಳಿದ್ರೆ ಅಷ್ಟು ಸೀರಿಯಸ್ ಇಲ್ಲ ಅಂತ. ಬಟ್ ಹಾಸ್ಪಿಟಲ್ ರಿಕ್ವೈರ್ಮೆಂಟ್ ಅಂತ ಹೇಳಿದ್ರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋ ಅವಶ್ಯಕತೆ ಎಲ್ಲದೂ ಇಲ್ಲ.
ಸಿ ಇದು ಫ್ರಂಟ್ ಥ್ರಸ್ಟ್ ಅಂತ ಮೇಜರ್. ತುಂಬಾ ಚೆನ್ನಾಗಿ ನನ್ನ ಫೇವ್ರೆಟ್ ಕಿಕ್ ಅಂದ್ರೆ ರೌಂಡರ್ಸ್ ಕಿಕ್. ಮೂರು ಜಾಗ ಹೊಡಿತೀವಿ. ಒಂದು ಸಿ ಈ ಜಾಯಿಂಟಿಗೆ ಹೊಡೆದ್ರೆ ಮೂಳೆ ಪುಡಿ ಪುಡಿ ಎದ್ದೋಗುತ್ತೆ. ಇನ್ನೊಂದು ಈ ರಿಬ್ಬಿಗೆ, ಇನ್ನೊಂದು ಇಲ್ಲಿಗೆ ಹೊಡೆದ್ರೆ ಕೋಮಾಗ ಹೋಗ್ಬೇಕು direct. Six seven eight nine ten.
Suddi eighteen ಸದಾ ನಿಮ್ಮೊಂದಿಗೆ.